ಮೇಡಮ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ವಿನಂತಿಸಿದ್ದೇನೆ. ಶ್ರೀಮತಿ ಸೌಮ್ಯ ರೆಡ್ಡಿ ಮೇಡಮ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ದಯವಿಟ್ಟು ರಿಬ್ಬನ್ ಕಟ್ ಮಾಡೋ ಮೂಲಕ ಶ- ಆ, ಸಾಯಿ ಬಾಬಾ ಜ್ಯುವೆಲರ್ಸ್ ಶರ್ಮಿಳಾ ಬಾಲಾಜಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಬೇಕಾಗಿ ವಿನಂತಿಸಿ. ವಿಘ್ನ ವಿನಾಶಕ ನೆನೆಸುತ್ತಾ ಒಂದು ಸಣ್ಣ ಶ್ಲೋಕವನ್ನು ಹೇಳ್ತೇನೆ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.
Uh, before you go on to light the lamp, I'll, uh, I also need to do a little introductions. So we are very honored to have Miz Soumya Reddy amongst us. A lot of people you don't know that she has been doing tremendous work in social work, and these have come from her first hundred company. So he looks very humble here, but, uh, <laughs> he's the man. And also, we are very happy to have with us, uh, Miz Moushumi. We are joined by, uh, Shubha Sriram. She is also, we are very proud to have her because she has been Missus India Karnataka two thousand sixteen and a very proud Kannadiga. She is all over the social media, so we are very happy to have you. But before again lighting, the, I'm sorry I'm keeping you waiting. I'd like each one of you to say just two words, not too long, not too long. <laughs> So first I give the mic to Soumya Reddy ma'am.
So it is my privilege and honor to be a part of this event again after six long years. I thought it's just two years ago, but I guess time flies. And uh, ನೋಡಿ ಈಗ any um, any country, any place, businesses have to really uh, develop. And I think the sign is also like, and uh, so this exhibition, especially when the last time I saw, they had, you, you can see all the best names in the
ಎಲ್ಲ ಜ್ಯುವೆಲ್ಲರ್ಸ್ಗೂ ನಮಸ್ಕಾರ. ಸೌಮ್ಯ ಮೇಡಮ್ ಎಲ್ಲ ಹೇಳಿದ್ದಾರೆ. I don't think I need to add anything more. Certainly I think Jewels ಹಬ್ಬ ಅಂತ ಸಂದೀಪ್ ಸರ್ ಮಾಡೋ event is not new to any South Bangalorean and ಎಲ್ಲರೂ ಎಕ್ಸ್ಪೆಕ್ಟ್ ಮಾಡುವಂತಹ ಒಂದು ಇವೆಂಟ್ ಇದು. And like you said, uh, the Bangalore fashion market is so uh, varied and diverse that uh, women are definitely considering diamond and of course gold too as their uh, uh, preferred choice to adorn themselves, considering the kind of variety and the designs and everything is so trendy these days. Gone are those days where only traditional looking jewelry would be there. So they're willing to come buy, see, see buy and experiment. So ಹಾಗಾಗಿ uh, I wish uh, this Mela again a roaring success as always.
And the shawl I request, yeah, Mangla ma'am.
ಸ್ನೇಹಿತರೆ, ಮತ್ತೊಮ್ಮೆ ವಿಘ್ನ ವಿನಾಶಕ ನೆನೆಸುತ್ತಾ ಒಂದು ಶ್ಲೋಕವನ್ನು ಪ್ರಾರಂಭಿಸೋಣ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಾಗಾನನಂ ಚತುರ್ಬಾಹುಂ ತ್ರಿನೇತ್ರಂ ಮುಕುಟೋಜ್ವಲಂ ಕರ್ಣಾಚಾಮರ ಸಂಯುಕ್ತ ವಿಕ್ಷುದಂಡಂ ಸಮನ್ವಿತಂ ಲಂಬೋದರಂ ಶೂಲಪಾಶಂ ಮಂಜುಯಜ್ಞೋಪವಿತಿನಂ ಉದರೆ ನಾಗಬಂಧಂ ಚ ಏಕದಂತಂ ಉಪಾಸ್ಮಹೆ.
A round of applause, please. Uh, I think the applauses are missing. So,
Lakshmi, right? ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ ಹೇಳಕ್ ಬಯಸ್ತೀನಿ. ಈಗ ತಾನೇ ಮುಗೀತು, ಆದ್ರೆ ಇಡೀ ತಿಂಗಳು ನಾವು ಆಚರಿಸ್ತೀವಿ, ಎಲ್ಲ ಕಡೆ ಗಣೇಶ ಕೂಡಿಸ್ತಾರೆ. ಆ ನಿಜವಾಗ್ಲೂ ಆ ದೇವರು ನಮ್ಮ ಜೀವನದಲ್ಲಿರ್ತಕ್ಕಂಥ ವಿಘ್ನಗಳನ್ನ ನಾಶ ಮಾಡ್ಲಿ ಅಂತ ನಾನು ಎಲ್ರಿಗೂ ನಾನು ಆ ದೇವರಿಗೆ ಬೇಡ್ಕೋತೀನಿ. ಇಲ್ಲಿ ನಮ್ಮ ಜೆ ಪಿ ನಗರ್ ಸೆವೆಂತ್ ಫೇಸಲ್ಲಿ ಶುಭ್ ಕನ್ವೆನ್ಷನ್ ಹಾಲಿಗೆ ನಾನು ಬಂದಿದ್ದೀನಿ. ಜೂಲ್ಸ್ ಹಬ್ಬ ಅಂತ ಅವರು ಆರು ವರ್ಷ ಹಿಂದೆ ಸಹ ಇದೇ ರೀತಿ ಇದೇ ಜಾಗದಲ್ಲಿ ಒಂದು ಎಕ್ಸಿಬಿಷನ್ ಅವರು ಆರ್ಗನೈಸ್ ಮಾಡಿದ್ರು. ಭಾಳ ಚೆನ್ನಾಗಾಯ್ತು. ಆಮೇಲೆ ಎಲ್ಲ ನೀವು ಹಿಂದೆ ನೋಡ್ತಿದ್ದೀರಿ, ನವರತ್ನ ಇರ್ಬೋದು, ಇಲ್ಲಿ ಆಭೂಷಣ್ ಮತ್ತೆ ಬೇರೆ ರಾಜ್ಯದಿಂದ ಸಹ ಬಂದಿದ್ದಾರೆ. ಸಿಲ್ವರ್ ಜ್ಯುವೆಲ್ರಿ ನೋಡಿದ್ರೆ ನಿಜವಾಗ್ಲೂ ಗೋಲ್ಡ್ ತರಾನೇ ಕಾಣಿಸುತ್ತೆ, ಯಾಕಂದ್ರೆ ಈಗ ಗೋಲ್ಡ್ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗೋಗಿದೆ. ಆ ನಾನು ಸಹ ನೋಡ್ಕೊಂಡು ಬಂದೆ, ತುಂಬಾ ಡಿಫ್ರೆಂಟ್ ಆಗಿದೆ, ಯುನೀಕ್ ಆಗಿದೆ. ಎಲ್ಲ ಸಾರ್ವಜನಿಕರು ಎಲ್ಲರೂ ಸಹ ಬಂದು ನೋಡ್ಬೋದು. ಇವತ್ತು, ನಾಳೆ, ನಾಳಿದ್ದು ಆ, ಇರುತ್ತಂತೆ. ಸೊ ನೋಡಿ, ನಮ್ಮ ದೇಶ, ನಮ್ಮ ರಾಜ್ಯ ಪ್ರಗತಿ ಆಗ್ಬೇಕು ಅಂದ್ರೆ ಬಿಸ್ನೆಸಸ್ ಬೆಳಿಬೇಕು. ಆ್ಯಂಡ್ ಆಫ್ ಕೋರ್ಸ್ ನಮ್ ನಾವೆಲ್ರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ ಎಲ್ರೂ ವಿಶೇಷವಾಗಿ ಲೇಡೀಸು ಗೋಲ್ಡು ಗೋಲ್ಡನ್ನ ಪರ್ಚೇಸ್ ಮಾಡ್ತೀವಿ. ಎಲ್ಲರೂ ಬಂದು ನೋಡ್ಬೋದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ನಾನು ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಸಿಲ್ವರ್ ಯೂಸ್ ಮಾಡ್ತೀನಿ, ಸಿಲ್ವರ್ ಮತ್ತು ಪರ್ಲ್ಸು. ಸೊ ಒಂದು ಬ್ರೇಸ್ಲೆಟ್ ತೊಗೊಂಡೆ, ಸಿಲ್ವರ್ ಬ್ರೇಸ್ಲೆಟು, ಆಮೇಲೆ ಒಂದು ಪರ್ಲ್ಸ್ ಚೈನ್ ತೊಗೊಂಡೆ.
ನಾನು ಶುಭಾ ಶ್ರೀರಾಮ್, ಮಿಸಸ್ ಇಂಡಿಯಾ ಕರ್ನಾಟಕ ಎರಡ್ ಸಾವಿರದ ಹದಿನಾರು. ಸೊ ಜ್ಯುವೆಲ್ಸ್ ಹಬ್ಬ ಅಂತ ಇವತ್ತು ಶುಭ್ ಕನ್ವೆನ್ಷನ್ ಸೆಂಟರ್ಗೆ ಬಂದಿದ್ದೀನಿ. ಗೆಸ್ಟ್ ಆಫ್ ಆನರ್ ಆಗಿ ಕರೆದಿದ್ದಾರೆ ಬೇಕಲ್ ಸರು. ಆ್ಯಂಡ್ ಎಲ್ಲರಿಗೂ ಗೊತ್ತಿರೋಂಗೆ ಗೋಲ್ಡು ಡೈಮಂಡ್ಸ್ ಅನ್ನೋದು ವುಮೆನ್ಸ್ ಬೆಸ್ಟ್ ಫ್ರೆಂಡ್ ಅಂತಾರೆ. ಯಾಕಂದರೆ ಯಾವ ಹೆಂಗಸಿಗೆ ಒಂದು ಚೆನ್ನಾಗಿ ಕಾಣಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಯಾವ ಎಲ್ಲ ಜ್ಯುವೆಲ್ರಿ ಹಾಕ್ಕೊಂಡು. So it's a beautiful exhibition. ತುಂಬ ಪಾರ್ಟಿಸಿಪೆಂಟ್ಸ್ ಇದ್ದಾರೆ. ಜ್ಯುವೆಲರ್ಸ್ ಫ್ರಮ್ ಬ್ಯಾಂಗ್ಳೂರ್ ಹಾಗೆ ಮುಂಬೈಯಿಂದ ಕೂಡ ಬಂದಿದ್ದಾರೆ. And some new new collections every time sir exhibition organise ಮಾಡಿದಾಗ ಎಲ್ಲರಿಗೂ ಒಂದು ಎಕ್ಸೈಟ್ಮೆಂಟ್, ಸ್ಪೆಷಲಿ ಸೌತ್ ಬ್ಯಾಂಗ್ಳೂರ್ ಲೇಡೀಸ್ಗೆ ಏನು ಹೊಸದು ನೋಡ್ಬೋದು, ಏನು ತೊಗೋಬೋದು, ಹಬ್ಬಗಳು ಬರ್ತಾ ಇದೆ, so we need some new collections ಅಂತ. ಅದ್ಭುತವಾದ collections and gold and diamond ಆಗಿರಲಿ, ಸಿಲ್ವರಲ್ಲಿ ಕೂಡ ಗೋಲ್ಡ್ಗೆ ರಿಸೆಂಬ್ಲೆನ್ಸ್ ಆಗೋ ಥರ ಅಫೋರ್ಡೆಬಿಲಿಟಿ ಫ್ಯಾಕ್ಟರ್ ತರ್ತಾರೆ. ಯಾಕಂದರೆ ಎಲ್ಲರಿಗೂ ಹೈ ಪ್ರೈಸ್ ಜ್ಯುವೆಲ್ರಿ ಅಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ಲೋ ಪ್ರೈಸಿಂಗಲ್ಲೇ ಮಿನಿಮಮ್ ಏನೋ ಗ್ರಾಮ್ಸ್ ಇಟ್ಕೊಂಡು ಡಿಫ್ರೆಂಟ್ ಯುನೀಕ್ ಜ್ಯುವೆಲ್ರಿ ಆ್ಯಂಡ್ ಸಿಲ್ವರಲ್ಲೇ ಗೋಲ್ಡ್ ಥರ ಮಾಡಿ ಅದನ್ನು ಒಂದು ವೆಡ್ಡಿಂಗ್ ಕಲೆಕ್ಷನ್ ಥರ ಎಲ್ಲ ಡಿಸ್ಪ್ಲೇ ಇದೆ. ಸೊ ಲೇಡೀಸ್ ಎಲ್ಲರೂ ಬಂದು ನೋಡಲೇಬೇಕು ಆ್ಯಂಡ್ ಶಾಪಿಂಗ್ ಮಾಡಲೇಬೇಕು ಅಂತ ಕೇಳ್ಕೊತೀನಿ.
ನಾನು ಕನ್ವೀನರ್ ಜುವೆಲ್ಸ್ ಹಬ್ಬ ಅಂತ. ಇದು ಫಸ್ಟ್ ಟೈಮ್ ಜುವೆಲ್ಸ್ ಹಬ್ಬ ಬ್ರ್ಯಾಂಡ್ ಜ್ಯುವೆಲ್ರಿ ಎಕ್ಸಿಬಿಷನ್ ನಾವು ಸೌತ್ ಬ್ಯಾಂಗ್ಳೂರಿಯನ್ಸಿಗೆ ತಗೊಂಡು ಬಂದಿದ್ದು ಇಲ್ಲಿ ಜೆ ಪಿ ನಗರ್ಲಿ. ಅದು ಯಾಕೆಂದರೆ India is the biggest consumer of gold in the world, and within India Bangalore and South rules the jewellery market. ಬ್ಯಾಂಗ್ಳೂರ್ಲಿ ಸಹ ಎಲ್ಲಕ್ಕಿಂತ ಬೆಸ್ಟ್ ಜ್ಯುವೆಲ್ರಿ ಮಾರ್ಕೆಟ್ ಅಂದರೆ ನಮ್ಮ ಸೌತ್ ಬ್ಯಾಂಗ್ಳೂರೇ. ಸೊ ನಾವು ಮೂರು ದಿವಸಕ್ಕೆ ಈ ಪ್ರೋಗ್ರಾಮ್ ಜುವೆಲ್ಸ್ ಹಬ್ಬ ಅಂತ ಇಲ್ಲಿ ಇಟ್ಕೊಂಡಿದ್ದೇವೆ. ಒಳ್ಳೊಳ್ಳೆ ಜ್ಯುವೆಲರ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. It's a very good opportunity. ಯಾಕೆಂದರೆ ಇಂಥ ಎಕ್ಸಿಬಿಷನ್ ಜ್ಯುವೆಲರ್ಸ್ ಬರುವಾಗ ಸ್ವಲ್ಪ ಕಾಂಪಿಟೇಷನ್ಲಿ ಆಫರ್ಸ್ ಎಲ್ಲ ಕೊಡ್ತಾರೆ ಕಸ್ಟಮರಿಗೆ. ಸೊ ಕಸ್ಟಮರಿಗೆ ಏನು ಒಳ್ಳೇದಂದರೆ ಗೋಲ್ಡ್ ರೇಟ್ ಸ್ವಲ್ಪ ಹೈ ಇದ್ದರೆ ಸಹ ನಿಮ್ಮ ಬಜೆಟಿಗೆ ಅವರು ಇಲ್ಲಿ ಚಂದ ನಿಮ್ಮ ಬಜೆಟ್ಲಿ ಗೋಲ್ಡ್ ಜ್ಯುವೆಲ್ರಿ ಅವೈಲೇಬಲ್ ಇದೆ ಆ್ಯಂಡ್ ಸ್ಪೆಷಲ್ ಆಫರ್ಸ್ ಇದೆ. ಸೊ ಖಂಡಿತ ಬನ್ನಿ ಈ ಎಕ್ಸಿಬಿಷನಿಗೆ, ಶುಭ್ ಕನ್ವೆನ್ಷನ್ ಸೆಂಟರ್. ಇದು August thirtieth, thirty first, September first, Saturday, Sunday, Monday. And so main ನಾನು ಅದೇ ಹೇಳಬೇಕು, ಒಳ್ಳೊಳ್ಳೆ ಜ್ಯುವೆಲರ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಒಳ್ಳೆ ಆಫರ್ಸ್ ಇದೆ. ಆ್ಯಂಡ್ ಸೌತ್ ಬ್ಯಾಂಗ್ಳೂರ್ಲಿ ಇದೊಂದು ಒಳ್ಳೆ ಅವಕಾಶ. There are jewellers from Bombay and some of the top jewellers from Bangalore. And ಎಕ್ಸಿಬಿಷನಿಗಾಗಿ ಅವರು ಅಂಗಡಿಗಿಂತ ಕೆಲವು ಸತಿ ಒಳ್ಳೆ ಕಲೆಕ್ಷನ್ ತಗೊಂಡು ಬರ್ತಾರೆ. So that is a key. ಯಾಕೆಂದರೆ ಹೆಂಗಸರಿಗೆ ಏನಂದರೆ ಎಕ್ಸಿಬಿಷನ್ ನಾವು ಬರಬೇಕಾದ್ರೆ ಏನು ಸ್ಪೆಷಲ್ ಇದೆ ಅಂತ ನಮ್ಮ ಹತ್ರ ಕೇಳೋದು. ಸ್ಪೆಷಲ್ ಏನಿಲ್ಲ, ಚಿನ್ನನೇ ಸ್ಪೆಷಲು. ಅದರಲ್ಲಿ ಸಹ ಒಳ್ಳೆ ಆಫರು, ಒಳ್ಳೆ ರೇಟ್ ಕೊಟ್ಟರೆ ಖಂಡಿತ ಏನೋ ಕಸ್ಟಮರ್ಸಿಗೆ ಒಳ್ಳೇದು. So that is my point ಕಿ ಖಂಡಿತ ಈ ಶೋ ವಿಸಿಟ್ ಮಾಡಿ. Saturday, Sunday, Monday, August thirtieth, thirty first, September first, Shubh Convention Centre, J P Nagar, opposite Brigade Millennium.
ಇವತ್ತು ಜ್ಯುವೆಲ್ರಿ ಹಬ್ಬ ಅಂತ ಎಕ್ಸಿಬಿಷನ್ ನಡೀತಾ ಇದೆ ಶುಭ್ ಕನ್ವೆನ್ಷನ್ ಹಾಲಲ್ಲಿ. ಬರೀ ಗೋಲ್ಡ್ ಅಲ್ಲ, silver, diamonds, lab grown diamonds, ಎಲ್ಲ ಥರ ಜ್ಯುವೆಲ್ಸು ಇದೆ.
ಪರ್ಲ್ಸ್ ಅಂತೆ, ಎಲ್ಲ ಥರ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಇಲ್ಲಿ ನಾನು ಮಾಡೆಲ್ ಥರ ಬಂದಿದ್ದೀನಿ, ಬಟ್ ಬರೇ ಮಾಡೆಲ್ ಥರ ಇದ್ರಾಗ ತುಂಬ ಕಷ್ಟ ಆಗ್ತಿದೆ, ಯಾಕಂದರೆ ಕಲೆಕ್ಷನ್ ತುಂಬ ತುಂಬ ಚೆನ್ನಾಗಿದೆ. ನೋಡಿದ್ರೆ ತೊಗೊಳ್ಬೇಕಂತ ಅನಿಸ್ತಾ ಇದೆ. ಸೊ ನಿಮಗೂ ಅನಿಸುತ್ತೆ, ಬನ್ನಿ, ನೋಡಿ, ತಗೊಳ್ಳಿ. Do visit jewellery ಹಬ್ಬ.